ನಂದು ಊಟ ಇದು, ನಿಂದು ಊಟ. ಹಾಂ, ನಿಂಗೆ ಬೇಕಮ್ಮ?
ಹಾಯ್ ಹಲೋ ನಮಸ್ತೆ, ಹೇಗಿದ್ದೀರಾ? ಒಂದು ಮನೆ ಅಂತ ಆದಮೇಲೆ ನಮಗೆ ದಿನದಿಂದ ದಿನಕ್ಕೆ ಮನಸ್ಸಿಗೆ ಒಂದೊಂದು ಥರ ಆಲ್ಟ್ರೇಷನ್ ನೆನಪಿಗೆ ಬಂದೇ ಬರುತ್ತೆ. ಆದರೆ ಅದು ಅದೇ ಟೈಮಿಗೆ ಮಾಡ್ಸೋಣ ಅಂದರೆ ನಮ್ಮ ಕೈಲೂ ಸ್ವಲ್ಪ ಫೈನಾನ್ಷಿಯಲು ಪ್ರಾಬ್ಲಮ್ ಇರುತ್ತೆ, ಆದರೆ ಅದಕ್ಕೆ ಟೈಮೂ ಸಿಗಲ್ಲ. ಈ ಸಲ ನಮ್ಮ ಅಣ್ಣ ಊರಿಂದ ಬಂದಿದ್ರು, ಸೊ ಹಾಗಾಗಿ ನಂದು ಬಾಲ್ಕನಿನ ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅಂತ ಅವ್ರ ಕೈಲಿ ಮಾಡಿಸ್ಕೊತಿದ್ದೆ. ಇನ್ನು ನಮ್ಮ ದೊಡ್ಡಣ್ಣ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ರು, ಸೊ ಹಾಗಾಗಿ ಅವ್ರಿಗೇನಾದರೂ ಸ್ಪೆಷಲ್ ಮಾಡೋಣ ಅಂತ ಹೊರಟೆ. ಕಬಾಬೆಲ್ಲ ಬೇಯಿಸ್ತಾ ಕೂರೋ ಬದಲು ಮನೇಲಿ ಹೆಂಗಿದ್ರು ಓವನ್ ಇದೆಯಲ್ಲ, ಸೊ ಹಾಗಾಗಿ ಈ ಥರ ಒಂದು ಚಿಕನ್ ಗ್ರಿಲ್ನ ಮಾಡಿಕೊಂಡೆ. ನಾನು ಫಸ್ಟ್ ಟೈಮ್ ಈ ಥರ ಓವನಲ್ಲಿ ಇದನ್ನು ಟ್ರೈ ಮಾಡಿದೆ, ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು. ಮನೇಲಿ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಮಸಾಲ ಎಲ್ಲ ಕಡಿಮೆನೇ ಹಾಕಿದ್ದೆ, ಅವ್ರಿಗೆ ಹೇಗಾಗುತ್ತೆ ಆ ಥರ ಮಾಡಿಕೊಟ್ಟೆ. ಚಿಕನ್ ಅಂತೂ ತುಂಬಾ ಜ್ಯೂಸಿಯಾಗಿ ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ದಶುಗೆ ಮತ್ತು ವಂಶಿಗೆ ಚಿಕನ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀವಿ. ಇನ್ನು ನಮ್ಮ ಅಣ್ಣ ಬಂದಿರೋ ನೆಪದಲ್ಲಾದ್ರೂ ಊರಿಗೆ ಹೋಗೋಣ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಊರಿಗೆ ಹೊರಟ್ವಿ. ನಾನು ಊರಿಗೆ ಹೋಗದೆ ತುಂಬಾ ದಿವಸ ಆಗಿತ್ತು, ಸೊ ಹಾಗಾಗಿ ಹೊರಟ್ವಿ.
ಸರಿ, ಚೂರು ಉಪ್ಪು ಕಮ್ಮಿ ಇತ್ತೆ. ನಂದು ಊಟ ಇದು, ನಿಂದು ಊಟ. ಹಾಂ, ನಿಂಗೆ ಬೇಕಮ್ಮ? ಚೂರು ಅನ್ನ ಹಾಕು, ಅನ್ನ ಹಾಕು, ಅನ್ನ ಹಾಕು. ನಂಗೆ ಚೂರು ಅನ್ನ ಹಾಕು. ದಿಶಂಗೆ ಕೊಡು, ದಿಶಂಗೆ ಅನ್ನ ಕೊಡು. ಚೂರು ಸಾಂಬಾರ್ ಹಾಕು. ಸಾಂಬಾರಿಲ್ಲಮ್ಮ.
ನಮ್ಮೂರು ಹಳ್ಳಿ ಆಗಿರೋದ್ರಿಂದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆದರಲ್ಲಿ ಯಾವ್ಯಾವ ಥರ ಪದಾರ್ಥಗಳು ಬೇಕು ಅವೆಲ್ಲ ಸಿಗ್ತವೆ. ಅಮ್ಮ ಅವರೆಲ್ಲ ಜಾಸ್ತಿ ತಿಂತಾರೆ, ಸೊ ಹಾಗಾಗಿ ನನಗೂ ಆಸೆ ಆಗಿತ್ತು ಅಂತ ಹೇಳಿ ಅಮ್ಮ ಈ ಥರ ನೀಟಾಗಿ ಅದನ್ನು ಕಟ್ ಮಾಡಿ ನಾನು ಹಾಸನ್ ತಗೊಂಡು ಹೋಗೋಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಇನ್ನು ಅಮ್ಮಂದರು ಅಂದರೆ ಹಾಗೆ ಅಲ್ವಾ, ಮಗಳು ಬಂದರೆ ಸಾಕು, ಅವಳಿಗೇನಾದರೂ ತಗೊಂಡು ಹೋಗೋಕ್ಕೂ ಅಷ್ಟೇ, ಅಲ್ಲಿ ತಿನ್ಸೋಕ್ಕೂ ಅಷ್ಟೇ ಸರಿಯಾಗಿ ತಿನ್ನಿಸ್ಬಿಡ್ತಾರೆ. ಅತ್ತೆ ಮನೇಲಿ ಏನು ಕೊರತೆ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಾನು ನನ್ನ ಮಗಳಿಗೆ ಮಾಡೋದೇ ಮಾಡ್ತೀನಿ ಅಂತ ಹೇಳಿ ಅಮ್ಮಂದ್ರದ್ದು ಒಂಥರ ಪ್ರೀತಿ. ಇನ್ನು ನಮ್ಮ ಮನೆಯಲ್ಲಿ ಪಾರು ಪ್ರೆಗ್ನೆಂಟ್ ಆದ್ರೂ ಅವರಿಗೆ ಕಳಿಲೆ ತಿನ್ನಬೇಕು ಅಂತ ತುಂಬ ದಿವಸದಿಂದ ಆಸೆ ಆಗ್ತಿತ್ತು. ಪುಣ್ಯಕ್ಕೆ ಈ ಸಲ ಮನೆಗೆ ಹೋದಾಗ್ಲೇ ಅಲ್ಲಿ ಕಳಿಲೆ ಸಿಕ್ತು. ಸೊ ಅದನ್ನು ಇಟ್ಕೊಂಡು ನಾನು ಹಾಸನ್ಗೆ ಹೊರಟೆ. ಆದರೂ ಈ ಸಲ ತುಂಬ ಬೇಜಾರು, ಬಂದಿದ್ದ ಎರಡು ದಿವಸಕ್ಕೇ ನಾನು ರಿಟರ್ನ್ ಹಾಸನಿಗೆ ಬಂದೆ. ಪ್ರೆಗ್ನೆನ್ಸಿಲಿ ಕಳಿಲೆ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೆ ನಮ್ಮ ಕಡೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಹೆಸರು ಕಾಳನ್ನು ಮೊಳಕೆ ಬರೆಸಿ ಅದ್ರ ಜೊತೆಗೆ ಕಳಿನನ್ನು ಮಾಡಿಕೊಂಡ್ರೆ ಏನೂ ಆಗಲ್ಲ. ನಾನು ಆ್ಯಕ್ಚುಲಿ ಕನ್ಸೀವ್ ಆಗಿರೋದ್ರಿಂದ ನನಗೆ ಈ ಸಲ ತುಂಬಾ ಕಷ್ಟ ಆಗ್ತಿತ್ತು ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಈ ಭೀಮನ ಅಮಾವಾಸ್ಯೆ ವಿಡಿಯೋನ ತುಂಬಾ ಲೇಟಾಗಿ ಈ ವಿಡಿಯೋ ಜೊತೆಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ನಾನು ಭೀಮನ ಅಮಾವಾಸ್ಯೆ ಶಾರ್ಟ್ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಹೋಗಿ ಬೇಕಾದ್ರೆ ನೀವು ಅದನ್ನು ಚೆಕ್ ಮಾಡ್ಕೋಬೋದು. ನನಗಂತೂ ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ಆಚರಿಸೋದು ಅಂದರೆ ತುಂಬಾ ಇಷ್ಟ. ನಾನು ಈ ಥರ ಪೂಜೆ ಮಾಡಬೇಕಾದ್ರೆ ನನ್ನ ಮಗಳೂ ಪಕ್ಕದಲ್ಲೇ ಕೂತ್ಕೊಂಡು ನಾನು ಏನೇನು ಮಾಡ್ತಿದ್ದೀನಿ ಅದನ್ನೆಲ್ಲ ನೋಡ್ತಿರ್ತಾಳೆ. ಆಮೇಲೆ ಅವಳು ಒಂದೊಂದು ದಿವಸ ಒಂದೊಂದು ಥರ ಟ್ರೈ ಮಾಡ್ತಾ ಕೂರ್ತಾಳೆ. ಈ ಸಲನೂ ಅಷ್ಟೇ, ಅವರಪ್ಪ ಏನು ಮಾಡ್ತಿದ್ದಾರೆ ನಾನೇನು ಮಾಡ್ತಿದ್ದೀನಿ ಅಂತ ತುಂಬಾ ಡೀಪಾಗಿ ಅಬ್ಸರ್ವ್ ಮಾಡ್ತಾ ಇದ್ಲು. ಇನ್ನು ನಾವು ಏನೇ ಮಾಡಲಿ, ಆದರೆ ಅಪ್ಪ ಮಗಳದು ಒಂಥರ ಬೇರೆ ಥರನೇ ನಡೀತಾ ಇರುತ್ತೆ. ನಾನು ನನ್ನ ಗಂಡನ ಪಾದ ಪೂಜೆ ಮಾಡೋದೆಲ್ಲ ನೋಡ್ಬಿಟ್ಟು, ಅಪ್ಪ ನನಗೂ ಕಾಲಿಗೆ ಪೂಜೆ ಮಾಡಪ್ಪ ಅಂತ ಕೂತ್ಲು. ಆಗ ನನ್ನ ಗಂಡ ಒಂದೊಂದಾಗಿ ಅವಳಿಗೂ ಪೂಜೆ ಮಾಡಿದರು. ಇನ್ನು ಪೂಜೆ ಎಲ್ಲ ಆದಮೇಲೆ ಗಂಡ ಹೆಂಡ್ತಿಗೆ ಏನಾದರೂ ಗಿಫ್ಟ್ ಕೊಡ್ತಾರಲ್ಲ, ಸೊ ಅದನ್ನು ನೋಡಿಕೊಂಡು ನನ್ನ ಗಂಡ, ನೋಡು ನಾನು ನಿಮ್ಮಮ್ಮಂಗೆ ಗಿಫ್ಟ್ ಕೊಟ್ಟಿದ್ದೀನಿ, ನೀನು ನನಗೆ ಕೊಡು ಅಂತ ಕೇಳ್ತಾ ಇದ್ರು. ಅವಳಿಗಂತೂ ಏನು ಕೊಡೋಣ ಏನು ಬಿಡೋಣ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಈ ಥರ ಒಂದು ಫನ್ ಮೂಮೆಂಟ್ ನಮ್ಮ ಮನೇಲೂ ಕ್ರಿಯೇಟ್ ಆಯಿತು. ಇನ್ನು ನನ್ನ ಗಂಡನಿಗಂತೂ ನನ್ನ ಮಗಳೇ ಲಕ್ಷ್ಮಿ ಎಲ್ಲನೂ, ಅವ್ರಿಗೆ ಅವಳಂದರೆ ತುಂಬಾ ಇಷ್ಟ. ಈ ಸಲನೂ ಅವ್ರಿಗೆ ಹೆಣ್ಪಾಪು ಆದ್ರೇ ತುಂಬ ಖುಷಿ ಅಂತೆ, ಅದನ್ನು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಇನ್ನು ನಮ್ಮ ಮನೆಯಲ್ಲಿ ಪಾರು ಅವ್ರದ್ದು ಸೀಮಂತದ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಪಾರು ಅವ್ರದ್ದು ಸೀಮಂತ ಆಗಿ ನೆಕ್ಸ್ಟ್ ಡೇನೆ ಅವ್ರಿಗೆ ಡೆಲಿವರಿ ಆಯಿತು. ನಾ ಡೆಲಿವರಿಗೆ ನಮ್ಮ ಮನೆಯಿಂದಲೇ ಹೋಗಿರೋದ್ರಿಂದ ಸೊ ನಾವು ಸೂತ್ಕ ತೆಗೆಸ್ಕೊಳ್ಳೋಕೆ ಅಂತ ಹೇಳಿ ಫಸ್ಟ್ ನಮ್ಮ ಮನೆಗೇನೆ ನಾವು ಪಾಪುನ welcome ಮಾಡ್ಕೊಂಡ್ವಿ. ನಾವಂತೂ ಮಗು ಬರ್ತಿರೋ ಖುಷಿಗೆ ಹಾಗೆ ಸ್ವಲ್ಪ ಸಿಂಪಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಅವರಿಗೆ ವೆಲ್ಕಮಿಂಗ್ನ ರೆಡಿ ಮಾಡಿದ್ವಿ. ಇನ್ನು ಆರ್ತಿನೂ ಅಷ್ಟೇ, ನನ್ನ ಗಂಡ ನಾನೇ ಮಾಡಬೇಕು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಅವರೇ ಮಾಡಿದ್ರು. ನಮ್ಮ ಮನೇಲಂತೂ ಚಿಕ್ಕ ವಿಷಯ ಆಗಲಿ ದೊಡ್ಡ ವಿಷಯ ಆಗಲಿ ಎಲ್ಲರೂ ಖುಷಿ ಪಡ್ತಾ ಇರ್ತೀವಿ. ಅದು ಚಿಕ್ಕದಾಗೆ ಆಗಲಿ ದೊಡ್ಡದಾಗೆ ಆಗಲಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಆ ಥರ ಅದನ್ನು ಸೆಲೆಬ್ರೇಷನ್ ಮಾಡಿ ಅದಕ್ಕಿಂತ ಜಾಸ್ತಿ ಖುಷಿ ಪಡ್ತಾ ಇರ್ತೀವಿ. ನನಗೆ ನನ್ನ ಗಂಡನ ಮನೇಲಿ ಖುಷಿಯಾಗೋ ವಿಚಾರನೇ ಇದು. ಹಾಗಂತ ಈ ಸಲ ಪಾರು ಅವ್ರಿಗೆ ಸೆಕೆಂಡ್ ಇದ್ದು ಕೂಡ ಗಂಡು ಮಗು ಆಯಿತು. ಸೊ ಅವರಿಬ್ರು ಗಂಡು ಮಗು, ನನ್ನ ಮಗಳು ಒಬ್ಳೇ ಇದ್ದಾಳೆ. ಸೊ ನೆಕ್ಸ್ಟ್ ನನಗೇನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಇವೆಲ್ಲ ಮುಗಿಸ್ಕೊಂಡು ನಾನು ನನ್ನ ಗಂಡನಿಗೆ ಒಂದು ಫಿಲ್ಮಿಗೆ ಕರ್ಕೊಂಡು ಹೋಗಿ ಅಂತ ತುಂಬ ದಿವಸದಿಂದ ಹೇಳ್ತಾ ಇದ್ದೆ. ಕೊನೆಗೂ ಆ ದಿನ ಬಂದೇ ಬಿಡ್ತು. ನಾವಿವತ್ತು ಹೋಗ್ತಾ ಇರೋದು ಸು ಫ್ರಮ್ ಸೋಗೆ. ನಮ್ಮ ಹಾಸನಲ್ಲಿ ಯಾವಾಗ ಒಂದ್ಸಲ ಈ ಫಿಲ್ಮ್ನ ಹಾಕ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾನೆ ಇದ್ದೆ. ಕೊನೆಗೂ ಹಾಕಿದ್ರು. ಸೊ ನನ್ನ ಗಂಡ